ಹೃದಯಾಘಾತವಾಗುವ ಒಂದು ತಿಂಗಳ ಮೊದಲೇ ನಿಮ್ಮ ದೇಹ ಕೊಡುವ 10 ಪ್ರಮುಖ ಲಕ್ಷಣಗಳು. 1. ಎದೆಯಲ್ಲಿ ಅಸ್ವಸ್ಥತೆ ಮತ್ತು ನೋವು. ಎದೆಯ ಮಧ್ಯಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಒತ್ತಡ, ಬಿಗಿತ, ಭಾರವಾದ ಭಾವನೆ ಅಥವಾ ನೋವು ಅನುಭವವಾಗುತ್ತದೆ. ಇದು ಕೆಲವು ನಿಮಿಷಗಳಿಗಿಂತ ಹೆಚ್ಚು ಕಾಲ ಇರುತ್ತದೆ ಮತ್ತು ವಿಶ್ರಾಂತಿ ತೆಗೆದುಕೊಂಡರೂ ಹೋಗುವುದಿಲ್ಲ. ಇದು ಅತ್ಯಂತ ಸಾಮಾನ್ಯ ಮತ್ತು ಮುಖ್ಯವಾದ ಲಕ್ಷಣವಾಗಿದೆ. 2. ಅಸಾಮಾನ್ಯ ಆಯಾಸ ಮತ್ತು ದುರ್ಬಲತೆ. ಸಾಮಾನ್ಯ ದಿನಚರಿಯ ಕೆಲಸಗಳು ಮಾಡುವಾಗಲೇ ಅಧಿಕ ದಣಿವು ಅನುಭವವಾಗುತ್ತದೆ. ಮೆಟ್ಟಿಲುಗಳನ್ನು ಹತ್ತುವುದು, ನಡೆಯುವುದು ಅಥವಾ ಸಾಮಾನ್ಯ ಕೆಲಸಗಳು ಮಾಡುವಾಗ ಹೆಚ್ಚು ಶ್ರಮವಾಗುತ್ತದೆ. ಈ ಆಯಾಸವು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. 3. ಉಸಿರಾಟದ ತೊಂದರೆ. ಸಾಮಾನ್ಯ ಚಟುವಟಿಕೆಗಳ ಸಮಯದಲ್ಲಿ ಉಸಿರಾಟದ ತೊಂದರೆ ಅನುಭವವಾಗುತ್ತದೆ. ಇದು ಎದೆನೋವಿನೊಂದಿಗೆ ಅಥವಾ ಅದು ಇಲ್ಲದೆಯೂ ಆಗಬಹುದು. ರಾತ್ರಿಯಲ್ಲಿ ಮಲಗುವಾಗ ಅಥವಾ ಸ್ವಲ್ಪ ಶ್ರಮಪಟ್ಟ ನಂತರ ಉಸಿರಾಟದ ತೊಂದರೆ ಅನುಭವವಾಗುತ್ತದೆ. 4. ತೋಳು, ಕುತ್ತಿಗೆ ಮತ್ತು ದವಡೆಯ ನೋವು. ಎಡ ತೋಳು, ಕುತ್ತಿಗೆ ಅಥವಾ ದವಡೆಯಲ್ಲಿ ಅಸ್ವಸ್ಥತೆ ಅಥವಾ ನೋವು ಅನುಭವವಾಗುತ್ತದೆ. ಕೆಲವೊಮ್ಮೆ ಈ ನೋವು ಎದೆಯಿಂದ ಶುರುವಾಗಿ ಇತರ ಭಾಗಗಳಿಗೆ ಹರಡುತ್ತದೆ. ಬೆನ್ನು ಮತ್ತು ಹೊಟ್ಟೆಯಲ್ಲೂ ನೋವು ಅನುಭವವಾಗಬಹುದು. 5. ನಿದ್ರೆಯ ಸಮಸ್ಯೆಗಳು. ರಾತ್ರಿಯಲ್ಲಿ ಚೆನ್ನಾಗಿ ನಿದ್ರೆ ಬರದಿರುವುದು, ಆಗಾಗ್ಗೆ ಎಚ್ಚರವಾಗುವುದು ಅಥವಾ ನಿದ್ರೆಯಲ್ಲಿ ಉಸಿರಾಟದ ತೊಂದರೆ ಅನುಭವವಾಗುವುದು. ಇದು ಹೃದಯಕ್ಕೆ ಸಾಕಷ್ಟು ಆಮ್ಲಜನಕ ಸಿಗದಿರುವ ಸಂಕೇತವಾಗಿರಬಹುದು. 6. ವಾಕರಿಕೆ ಮತ್ತು ವಾಂತಿ. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ವಾಕರಿಕೆ ಅಥವಾ ವಾಂತಿ ಅನುಭವವಾಗುವುದು. ಇದು ವಿಶೇಷವಾಗಿ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಮತ್ತು ಸಾಮಾನ್ಯ ಜೀರ್ಣಕ್ರಿಯೆಯ ಸಮಸ್ಯೆ ಎಂದು ತಪ್ಪಾಗಿ ಭಾವಿಸುವುದು. 7. ಅಧಿಕ ಬೆವರುವಿಕೆ ಮತ್ತು ತಣ್ಣನೆಯ ಬೆವರು. ಯಾವುದೇ ಕಾರಣವಿಲ್ಲದೆ ಅಧಿಕ ಬೆವರುವಿಕೆ, ವಿಶೇಷವಾಗಿ ತಣ್ಣನೆಯ ಬೆವರು ಬರುವುದು. ಇದು ಮುಖ್ಯವಾಗಿ ರಾತ್ರಿಯಲ್ಲಿ ಅಥವಾ ವಿಶ್ರಾಂತಿಯ ಸಮಯದಲ್ಲಿ ಆಗುತ್ತದೆ. ಇದು ಶರೀರದ ಒತ್ತಡಕ್ಕೆ ಪ್ರತಿಕ್ರಿಯೆಯಾಗಿರುತ್ತದೆ.
8. ತಲೆ ತಿರುಗುವಿಕೆ ಮತ್ತು ದಿಗ್ಭ್ರಮೆ. ಹಠಾತ್ತಾನೆ ತಲೆ ತಿರುಗುವಿಕೆ, ದಿಗ್ಭ್ರಮೆ ಅಥವಾ ಮೂರ್ಛೆ ಹೋಗುವಂತಾಗುವುದು. ಇದು ವಿಶೇಷವಾಗಿ ಎದ್ದು ನಿಂತಾಗ ಅಥವಾ ಚಟುವಟಿಕೆಯ ಸಮಯದಲ್ಲಿ ಆಗುತ್ತದೆ. ಇದು ಹೃದಯದಿಂದ ಮೆದುಳಿಗೆ ಸಾಕಷ್ಟು ರಕ್ತ ಹರಿಯದಿರುವ ಸಂಕೇತ. 9. ಅಪಾಚನೆ ಅಂದರೆ ಇಂಡೈಜೆಷನ್ ಮತ್ತು ಹೊಟ್ಟೆ ನೋವು. ಅಪಾಚನೆಯಂತೆ ಅನಿಸುವ ಅಸ್ವಸ್ಥತೆ, ಹೊಟ್ಟೆ ಮೇಲ್ಭಾಗದಲ್ಲಿ ಅಥವಾ ಪಕ್ಕೆಲುಬುಗಳ ಕೆಳಗೆ ನೋವು ಅನುಭವವಾಗುವುದು. ಅನೇಕರು ಇದನ್ನು ಸಾಮಾನ್ಯ ಅಪಾಚನೆ ಅಂದರೆ ಇಂಡೈಜೆಷನ್ ಎಂದು ಭಾವಿಸಿ ನಿರ್ಲಕ್ಷಿಸುತ್ತಾರೆ. 10. ಆತಂಕ ಮತ್ತು ಅಶಾಂತಿ. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಅಧಿಕ ಆತಂಕ, ಅಶಾಂತಿ ಅಥವಾ ಏನಾದರೂ ತಪ್ಪಾಗಿದೆ ಎಂಬ ಭಾವನೆ ಉಂಟಾಗುವುದು. ಇದು ವಿಶೇಷವಾಗಿ ಮಹಿಳೆಯರಲ್ಲಿ ಕಂಡುಬರುತ್ತದೆ ಮತ್ತು ಆಗಾಗ್ಗೆ ಎದೆಯಲ್ಲಿ ಅಸ್ವಸ್ಥತೆ ಉಂಟಾಗುತ್ತದೆ. ಈ ಯಾವುದೇ ಲಕ್ಷಣಗಳು ಕಂಡರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಅಥವಾ 108ಗೆ ಕರೆ ಮಾಡಿ. ವಿಶೇಷವಾಗಿ ಮಹಿಳೆಯರಲ್ಲಿ ಎದೆನೋವು ಇಲ್ಲದೆಯೂ ಇತರ ಲಕ್ಷಣಗಳು ಕಂಡುಬರಬಹುದು, ಅಂದರೆ ಆಯಾಸ, ವಾಕರಿಕೆ ಮತ್ತು ಉಸಿರಾಟದ ತೊಂದರೆ. ನೆನಪಿಡಿ, ಎಲ್ಲ ಲಕ್ಷಣಗಳು ಎಲ್ಲ ವ್ಯಕ್ತಿಗಳಲ್ಲಿ ಒಂದೇ ರೀತಿ ಕಂಡುಬರುವುದಿಲ್ಲ. ಸಂದೇಹವಿದ್ದರೆ ತಕ್ಷಣ ವೈದ್ಯಕೀಯ ಸಹಾಯ ಪಡೆಯಿರಿ. ನಿಯಮಿತ ಆರೋಗ್ಯ ಪರೀಕ್ಷೆ, ಆರೋಗ್ಯಕರ ಆಹಾರ, ವ್ಯಾಯಾಮ ಮತ್ತು ಒತ್ತಡ ನಿರ್ವಹಣೆಯಿಂದ ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡಬಹುದು. ಈ ಮಾಹಿತಿಯು ಶಿಕ್ಷಣದ ಉದ್ದೇಶಕ್ಕಾಗಿ ಮಾತ್ರ. ವೈದ್ಯಕೀಯ ಸಲಹೆಗೆ ಯಾವಾಗಲೂ ತಜ್ಞ ವೈದ್ಯರನ್ನು ಸಂಪರ್ಕಿಸಿ. ಧನ್ಯವಾದಗಳು.